ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಸ್ವಾಗತ ಪ್ರೀವಿಯಸ್ ಸೆಷನ್ ಅಲ್ಲಿ ನಾವು ನೌನ್ ಹಾಗೂ ಕೆಟಗರೀಸ್ ಆಫ್ ನೌನ್ ಅಲ್ಲಿ ಯಾವ್ದೆಲ್ಲ ನೋಡಿದೀವಿ ಕಾಮನ್ ನೌನ್ ಕಾಮನ್ ನೌನ್ ಪ್ರಾಪರ್ ನೌನ್ ಅಂದ್ರೆ ರೂಢನಾಮ ಎರಡರ ಬಗ್ಗೆ ನಾವು ಪ್ರೀವಿಯಸ್ ಸೆಷನ್ ಅಲ್ಲಿ ನೋಡಿದ್ದೇವೆ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಥರ್ಡ್ ಒನ್ ಅನ್ವರ್ಥ ನಾಮ ಅನ್ವರ್ಥನಾಮ ಅಂದರೆ ಸರ್ ನಿಮ್ ಅನ್ವರ್ಥ ನಾಮ ಕನ್ನಡದಲ್ಲಿ ಫಸ್ಟ್ ಅನ್ವರ್ಥನಾಮ ಅಂದರೆ ಏನು ಅಂತ ನನಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ಅನ್ವರ್ಥನಾಮ ಎಂದರೆ ಅನ್ವರ್ಥನಾಮ ಎಂದರೆ ಯಾವುದೇ ಅನ್ವರ್ಥನಾಮ ಎಂದರೆ ಯಾವುದೇ ವ್ಯಕ್ತಿ ವಸ್ತು ಅಥವಾ ವೃತ್ತಿಯ ಗುಣ ಲಕ್ಷಣ ಗುಣ ಲಕ್ಷಣ ಅಥವಾ ವೃತ್ತಿಗೆ ತಕ್ಕುದಾದ ಸೂಕ್ತವಾದ ಹೆಸರನ್ನು ಸೂಚಿಸುವ वॉट डू यू मीन बै अन्वर्थनामा सर नेम वर्ड दट इंडिकेट्स द क्वालिटी क्वालिटी कैरेक्टरिस्टिक्स और प्रॉपर नेम ऑफ एनी पर्सन थिंक और प्रोपेशन ओके ಸರ್ ನೇಮ್ ಈಸ್ ಎ ವರ್ಡ್ ದಟ್ ಇಂಡಿಕೇಟ್ಸ್ ದ ಕ್ವಾಲಿಟಿ ಕ್ಯಾರೆಕ್ಟರಿಸ್ಟಿಕ್ ಆರ್ ಪ್ರಾಪರ್ ನೇಮ್ ಆಫ್ ಎನಿ ಪರ್ಸನ್ ಥಿಂಗ್ ಆರ್ ಪ್ರೊಪೇಶನ್ ಅನ್ವರ್ಥನಾಮ ಎಂದರೆ ಯಾವುದೇ ವ್ಯಕ್ತಿ ವಸ್ತು ಅಥವಾ ವೃತ್ತಿಯ ಗುಣ ಲಕ್ಷಣ ಅಥವಾ ವೃತ್ತಿಗೆ ತಕ್ಕುದಾದ ಸೂಕ್ತವಾದ ಹೆಸರನ್ನು ಸೂಚಿಸುವ ಪದವೇ ಅನ್ವರ್ಥನಾಮ ಫಾರ್ ಎಕ್ಸಾಂಪಲ್ಸ್ ನೋಡ್ತಾ ಹೋಗಿ ಫಸ್ಟ್ ಒನ್ ಇದು ಎಕ್ಸಾಂಪಲ್ ವರ್ಡ್ಸ್ ಫಾರ್ ಅಂಕಿತನಾಮ व्यापारी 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 मीन ट्रेडर एंड सेलिंग ऑफ गुड्स व्यापारी ट्रेडर ए ट्रेडर सो नेम दिस अन्वर्थ नाम से बड़ेगार मेकर ऑफ बैंगल्स

देशन एनी नेम जस्ट शिक्षक वर्ड शिक्षक इज लाइक सो टीचर प्रोफेषन टीचर दिस अन्वर्थना दिसो इज प्रोफेशन लाइक स्टूडेंट रईट सो दिस अंकित नाम फिफ्थ एक्सापल इज रोगी rogi means a person suffering from disease a person suffering from disease He is called as rogi okay a person one, a person suffering from disease he is called rogi this is his surname like rogi he is rogi why because a person suffering from some disease so rogi this goes to anvartanama. next one is sixth one vaidya profession vaidya doctor okay doctor doctor then vakila is also profession vakila profession vakila lawyer Eighth one is Kuruda. See here. Kuruda. Okay. Kuruda means unable to see anything. Okay. He is not seeing. Okay. Blind. Okay. Blind having his own name like a Kuruda. Ninth one. Kivuda. Kivuda means deaf. Unable to hear anything. Kivuda. Muga. ಡ ಅನೇಬಲ್ ಟು ಟಾಕ್ ಮೂಗ ಈಸ್ ಕಾಲ್ಡ್ ಮೂಗ ವೈದ್ಯ ಲೈಕ್ ಡಾಕ್ಟರ್ ಲಾಯರ್ ದೆನ್ ಟೀಚರ್ ಸ್ಟೂಡೆಂಟ್ ದೀಸ್ ವರ್ಡ್ಸ್ ಗೋಸ್ಟು ಅನ್ವರ್ಥನಾಮ ಸರ್ ನೇಮ್ ಈ ಅನ್ವರ್ಥನಾಮ ಅಂದರೆ ಯಾವುದೇ ವ್ಯಕ್ತಿ ವಸ್ತು ಅಥವಾ ವೃತ್ತಿಯ ಗುಣ ಲಕ್ಷಣ ಅಥವಾ ವೃತ್ತಿಗೆ ತಕ್ಕುದಾದ ಅಂದ್ರೆ ಸುಟೇಬಲ್ ಸೂಕ್ತವಾದ ಹೆಸರನ್ನು ಸೂಚಿಸುವಂತಹ ಪದವಿ ಯಾವುದು ಅನ್ವರ್ಥನಾಮ ಯಾವುದೆಲ್ಲ ಉದಾಹರಣೆಗೆ ವ್ಯಾಪಾರಿ ಬಳೆಗಾರ ಶಿಕ್ಷಕ ವಿದ್ಯಾರ್ಥಿ ರೋಗಿ ವೈದ್ಯ ವಕೀಲ ಕುರುಡ ಕಿವುಡ ಮೂಗ ಕುಂಟ ಎಕ್ಸಾಂಪಲ್ಸ್ ಇಸ್ ದರ್ ಲೈಕ್ ಟ್ರೇಡರ್ ಮೇಕರ್ ಆಫ್ ಬ್ಯಾಂಗಲ್ಸ್ ಟೀಚರ್ ಸ್ಟೂಡೆಂಟ್ ಸಫರಿಂಗ್ ಫ್ರಮ್ ಡಿಸೀಸ್ ಲೈಕ್ ರೋಗಿ ಪೇಷಂಟ್ ಓಕೆ ರೋಗಿ ಮೀನ್ಸ್ ವಾಟ್ ಪೇಶೆಂಟ್ ದೆನ್ ವೈದ್ಯ ಡಾಕ್ಟರ್ ವಕೀಲ ಲಾಯರ್ ಕುರುಡ ಬ್ಲೈಂಡ್ ಕಿವುಡ ಡೆಫ್ ಮೂಗ ಡಮ್ ದೀಸ್ ಆಲ್ ವರ್ಡ್ಸ್ ಗೋಸ್ ಟು ಅನ್ವರ್ತ್ ನಾಮ ಪ್ರೀವಿಯಸ್ ಸೆಷನ್ ಅಲ್ಲಿ ನಾನು ರೂಢನಾಮದ ಬಗ್ಗೆ ಹೇಳಿದ್ದೇನೆ ರೂಢಿ ರೂಢಿಯಿಂದ ಬಂದಂತ ರಾಮ ರೂಢನಾಮ నెవర్ చేంజింగ్ లైక్ దేశ నదీ పర్వత దట్ జస్ట్ వర్డ్స్ దట్ గోస్ టు రూఢనమ అంకిత నీన్స్ హెసరను సూచి పద ఫార్ ఎక్సాంపల్ బెంగళూరు మైసూరు గుల్బర్గ ధారవాడ లైక్ ఆర్నా అక్ష దవీన్ సురేష్ దీస్ ఆర్ ఆల్ నేమ్స్ రైట్ ಸೊ ದಿಸ್ ಗೋಸ್ ಟು ಅಂಕಿತನಾಮ ಅನ್ವರ್ಥನಾಮ ಮೀನ್ಸ್ ಸರ್ ನೇಮ್ ಲೈಕ್ ಸರ್ ನೇಮ್ ಈಸ್ ಎ ವರ್ಡ್ ದಟ್ ಇಂಡಿಕೇಟ್ಸ್ ದ ಕ್ವಾಲಿಟಿ ಕ್ಯಾರೆಕ್ಟರ್ ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್